Rajanna ರಾಜೀನಾಮೆ ಬಳಿಕ ಸಿಎಂ ಮೀಟಿಂಗ್. ಸಹಕಾರ ಇಲಾಖೆ ಅಧಿಕಾರಿಗಳ ಜೊತೆಗೆ ಸಿದ್ದರಾಮಯ್ಯ ಸಭೆ. ಗೃಹ ಕಚೇರಿ ಕೃಷ್ಣಾದಲ್ಲಿ ಮಹತ್ವದ ಚರ್ಚೆ. ನಾಳೆ ಬಿಹಾರ ಚುನಾವಣಾ ರ್ಯಾಲಿಗೆ ಸಿಎಂ. ವೋಟ್ ಅಧಿಕಾರ ಯಾತ್ರೆ ಮೂಲಕ ಅಧಿಕೃತ ಪ್ರಚಾರ. ಒಬಿಸಿ ಮತ ಸೆಳೆಯಲು ಸಿದ್ದರಾಮಯ್ಯಗೆ ಆಹ್ವಾನ. ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಕೇಸ್ ಆರೋಪಿ ಸಿಕ್ಕಿದ್ದೇ ರೋಚಕ. 41 ದಿನದಲ್ಲಿ 5 ದೇಶ ಸುತ್ತಿದ್ದ A1 ಆರೋಪಿ. ತನಿಖೆಯಲ್ಲಿ ನನಗೇನೂ ಗೊತ್ತಿಲ್ಲ ಎಂದ ಜಗ್ಗ. ಕೊಡಗು ಬೀದರ್ ಜಿಲ್ಲೆಯಲ್ಲಿ ರಣಮಳೆಯ ಅವಾಂತರ. ಮಳೆಯಿಂದ ಸೇತುವೆ ಮುಳುಗಡೆ, ಜನಜೀವನ ಅಸ್ತವ್ಯಸ್ತ. ನೀರಿನಲ್ಲಿ ಮುಳುಗಿದ್ದ ಜಾನುವಾರು ರಕ್ಷಣೆ. ಮದುವೆಯ ಖುಷಿಯಲ್ಲಿ ನಿರೂಪಕಿ ಅನುಶ್ರೀ. ಖಾಸಗಿ ರೆಸಾರ್ಟ್ನಲ್ಲಿ ನವಜೋಡಿಯ ಸಪ್ತಪದಿ. ಸ್ಟುಡಿಯೋ ಒಳಗೆ ಬಿಟ್ಟಿಲ್ಲ ಎಂದು ಫ್ಯಾನ್ಸ್ ಬೇಸರ.